ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ. ಹೇಳು ನೀ ಹೇಳು, ಹೇಳು ನೀ ಹೇಳು.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಜನ್ನತ್‌ನಗರ ಚಪ್ಪರಬಂದ್ ಕಾಲೋನಿಯಲ್ಲಿ ಟಪೋರಿಗಳ ಹುಚ್ಚಾಟ ಎನ್ನುವ ಈ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಕೆಲವೊಬ್ಬರಿಗೆ ಇನ್ನೊಬ್ಬರಿಗೆ ತೊಂದರೆ ಕೊಡೋದೇ ಒಂದು ಪ್ರವೃತ್ತಿಯಾಗಿರ್ತದೆ, ಅದು ರಾಕ್ಷಸ ಪ್ರವೃತ್ತಿ ಅಂತ ಹೇಳ್ಬೋದು. ಈಗ ನೀವು CCTV ನೋಡಿದ್ರೆ ಇದೇ ಮಾತನ್ನ ಹೇಳ್ತೀರಿ. ಯಾಕಂದ್ರೆ ಈ ಕಡೆ ಮಾನವ ಆಗ್ಲಿಲ್ಲ, ಈ ಕಡೆ ದಾನವ ಆಗ್ಲಿಲ್ಲ ಅನ್ನೋ ರೀತಿನಲ್ಲಿ ಈ ವ್ಯಕ್ತಿಗಳಿದ್ದಾರೆ. ಈಗ ಈ ಚಪ್ಪರಬಂದ್ ಕಾಲೋನಿಯಲ್ಲಿ ಇಂದು ಬೆಳಿಗ್ಗೆ ಸುಮಾರು 4:19ಕ್ಕೆ 3 ಜನ ಬರ್ತಾರೆ, ಕಾರ್ಗಳನ್ನ ಹೊಡಿತಾರೆ, ರಿಕ್ಷಾ ಹೊಡಿತಾರೆ, ಹಾಗೆ ಟ್ರ್ಯಾಕ್ಟರ್ಗೆ ಜಖಂ ಮಾಡ್ತಾರೆ, ನಂತರ ಬಾಗಿಲಿಗೆ ತಲವಾರು ತಗೊಂಡು ಹೊಡಿತಾರಂತೆ. ಇಲ್ಲಿ ಯಾಕೆ ಹಿಂಗ್ ಮಾಡಿದ್ರು ಅಂತ ಹೇಳಿ ಸೈಕೋಗಳು ಅಲ್ಲ ಅಂತ ಹೇಳ್ತಾರೆ ಅವರು. ನಜೀರ್ ಅನ್ನೋರು ಈ ನ್ಯೂ ಚಪ್ಪರಬಂದ್ ಕಾಲೋನಿಯಲ್ಲಿ ಈ ರೀತಿಯಾಗಿದೆ, ಅವ್ರು ಯಾರು ಅಂತ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ತಲೆ ಸರಿ ಇದ್ದವರೇ ಈ ಹುಚ್ಚಾಟ ಮಾಡಿದ್ದಾರೆ ಅಂತ ಹೇಳ್ಬೋದು. ಪೊಲೀಸರು ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡ್ತಾರೆ ಬಿಡಿ, ಆದ್ರೆ ಈ ರೀತಿ ಮಾಡೋದು ತಪ್ಪು. ಹಾಗೆ ಇದೊಂದು ಈ ವಿಡಿಯೋ ನೋಡಿದ ಮೇಲೆ ಈ ಹುಚ್ಚಾಟ ಮಾಡ್ತಾರಲ್ಲ ಅವರಿಗೊಂದು ಪಾಠ ಆಗ್ಬೇಕು. ಆ ಪಾಠವನ್ನ ಇಲ್ಲಿ ಕಮಿಷನರ್ ಹಾಗೆ ದಕ್ಷ CPIಗಳು ಕಲಿಸ್ತಾರೆ, ಹಾಗೆ ಇಲ್ಲಿ ACP ಅವರು ಇವ್ರನ್ನ ಜಡಿತಾರೆ ಅಂತಾನೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ಬೋದು. ಈಗ ಅವ್ರು ಏನ್ ಹೇಳ್ತಾರೆ, ಹಾಗೆ ಆ ಹುಚ್ಚಾಟದ ದೃಶ್ಯಗಳನ್ನ ಗರುಡ ನಿಮ್ಗೆ ತೋರಿಸ್ತದೆ. ಬನ್ನಿ.
4:19ಕ್ಕೆ ರೀ ಮೂರು ಮಂದಿ ನಮ್ಮ ಮನೆ ಹತ್ತಿರ ಬಂದು ನನ್ನ ಗಾಡಿ 4 ಟೈರ್ ಹ್ಯಾಂಡಿಕ್ಯಾಪ್ ಗಾಡಿ 4 ಟೈರ್ ಹೊಡೆದಾರ ರೀ. ನಾ ಮೂರು ಮಂದಿ ಕೈಯಾಗ ತಲ್ವಾರ್ ಇತ್ತು. ರಾತ್ರಿ ಮತ್ತು ನನ್ನ ಮನೆ ಚಿಲಕ ಹಾಕಿ ಮ್ಯಾಗ ಹತ್ತಿ ಕ್ಯಾಶ್ ಕದ ಬಡದು ಅದು ಇದು ಮಾಡಿ ಹೋಗ್ಯಾರ ರೀ. ಮತ್ತು ನಮ್ಮ ಟ್ಯಾಕ್ಟ್ರುಗಳು ಟೈರ್ ಹೊಡೆದಾರ ರೀ. ಮತ್ತು ಮ್ಯಾಗ ಅಲ್ಲಿ ಕಾರ್ಗಳದು ಗ್ಲಾಸು ಅದು ಎಲ್ಲ ನುಕ್ಸಾನ್ ಮಾಡ್ಯಾರ ರೀ. ತಲ್ವಾರ್ ತೊಗೊಂಡು ಓಡಾಡತ್ತಾರ. ಮತ್ತು ಒಂದು ಟೂ ವೀಲರ್ ತೊಗೊಂಡು ಮೂರು ಮಂದಿ ಹೋಗಿದ್ದವ್ರಿಗೆ ಕಣ್ಣಾರೆ ನಾನು ನೋಡೇನಿ ರೀ. ರೈಟ್ ಹ್ಯಾಂಡ್ ನಾನು ಅವ್ರಿಗೆ ಎವಿಡೆನ್ಸ್ ಕೊಡ್ತೀನಿ ರೀ. ಅವ್ರಿಗೆ ಕಣ್ಣಾರೆ ನೋಡೇನಿ ರೀ ನಾನು.
ಇವತ್ತು ಬೆಳಗ್ಗೆ 4 ಗಂಟೆ ಬಂತು.
ಮೈ ಮೇಲೆ ಮೈ ಬೋತು
ಇವತ್ತು ಬೆಳಿಗ್ಗೆ ಸುಮಾರು 4:19ಕ್ಕೆ ರೀ ಮೂರು ಮಂದಿ ಬಂದು ನನ್ನ ಗಾಡಿದು ಟಯರ್ ಹೊಡೆದಾರಿ ತಲ್ವಾರ್ ತೊಗೊಂಡು. ಮತ್ತು ಮ್ಯಾಗ ಹೋಗಿ ಮನೆಗೆ ಕದ ಬಡದು ಅದು ಮಾಡಿ ಮತ್ತು ಮನೆ ಚಿಲ್ಕ ಅದು ಹಾಕಿ ಹೋಗ್ಯಾರ ರೀ. ಮತ್ತು ನಮ್ಮ ಆಜು ಅಕ್ಕಪಕ್ಕದವ್ರದ್ದು ಗಾಡಿ ಟ್ಯಾಕ್ಟ್ರುಗಳದು ಮತ್ತು ರಿಕ್ಷಾಗಳದು ಮತ್ತು ಕಾರುಗಳಿಗೆ ಹಾನಿ ಪಡಿಸ್ಯಾರ ರೀ. ಮತ್ತು ನಮ್ಮ ಓಣಿದಾಗ ನಮ್ದು ಒಂದು ಬೈನರ್ ಹಾಕಿದ್ದೀವಿ ರೀ ನಾವು ಈದ್ ಮಿಲಾದ್ ನಬಿ ಸಂಬಂಧ. ಅದು ಬೈನರ್ನು ಹರಿದು ಕ್ಯಾಶಿ ಅದಕ್ಕೆ ಬೇರೆ ಬಣ್ಣ ಹಚ್ಚೋದು ಪ್ರಯತ್ನ ಮಾಡ್ಯಾರ ರೀ. ಆದ್ರೆ ಮಾಡಿದ್ದು ನಮ್ಮವ್ರ ರೀ, ನಮ್ಮ ಕೊಮ್ನವ್ರ ರೀ ಮಾಡಿದ್ದು. ಅವ್ರ ಹೆಸರು ಹೇಳಂದ್ರೂ ಹೇಳ್ತೀನಿ ರೀ ನಾನು. ಮಿಂಟೋ ಗಫಾರ್ ಸಾಬ್ ದಾಡಿವಾಲೆ ಮೇನ್ ಆರೋಪಿ ರೀ, ಇವರ ಮಾಡಿದ್ದು. ಮತ್ತು ನಮ್ಮ ಮದರ್ಸದ ಸ್ಟೀಲು ಮತ್ತು ಮದರ್ಸದ ಲೇಬರ್ಗಳಿಗೆ ಹೊಡೆದು ಬಡ್ದು ಅವ್ರದ್ದು ಮೊಬೈಲ್ ಕಸ್ಕೊಂಡು ಹೋಗ್ಯಾರ ರೀ. ಸರಿ, ನಾನು ಹೇಳೋದು ನಿಮ್ಮ ಮೀಡಿಯಾಪುರದಿಂದ ನಾನು ಏನು ನಮ್ಗೆ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ನಜೀರ್ ಅಹಮದ್ ಕಿರ್ಶಾಳ. ಇದು ನ್ಯೂ ಚಪ್ಪರ್ಬಂದ್ ಕಾಲನಿ, ಜನ್ನತ್ ನಗರ್, ಧಾರವಾಡ.
लगसवाड़ा मैं रात को पेशाब को उठा बाथरूम को, तीन जने ठहरे थे, चुप देख लेते। मैं गया, मेरे ऑटो को देख को फोड़े तलवार ले को। मैं होते में ग्लास में देख रहा, बराबर दिख रहा नहीं, बारिश आ रहा बारीक मन मन जो ते मैं उन्होंने भाग को मेरे घर के पास आग छोड़े तलवार लेको। हमें दरवाजा खुल जाना का तो हमना भी डर लगा, खोलने नहीं हुआ। भी होते में बाजू बाजू वाले पुकारे, उन्होंने भाग का तक भागे, उन्होंने तीनों भाग को जाग छोड़े।
ಸರ್, ಬೆಳಗಿನ ಜಾವ ಸುಮಾರು 4:20 ಸುಮಾರು ಕಿಡಿಗೇಡಿಗಳು, ಮೂರು ಮಂದಿ ಕಿಡಿಗೇಡಿಗಳು ಜನ್ನತ್ ನಗರದಲ್ಲಿ ಒಂದು ದೊಡ್ಡ ಅನಾಹುತವನ್ನು ಮಾಡಿಗ್ಯಾರ ಅವ್ರು. ಅವ್ರು ಏನು ಮಾಡ್ಯಾರ ಸರ, ಫುಲ್ ಮಾರಿಗೆಲ್ಲ ಮುಸುಕು ಹಾಕೊಂಡು, ಜಾಕೆಟ್ ಹಾಕೊಂಡು ಕೆಲಸ ಟೂ ವೀಲರ್ ಟೈರ್ ಹೊಡಿಯೋದು, ಕಾರ್ ಟ್ರ್ಯಾಕ್ಟರ್ ಟೈರ್ ಹೊಡಿಯೋದು, ಆಮೇಲೆ ಆಟೋಗಳ ಗ್ಲಾಸ್ ಹೊಡಿಯೋದು, ಕಾರ್ ಇತ್ಯಾದಿಗಳನ್ನೆಲ್ಲ ಹಾನಿಪಡಿಸಿ ಇವ್ರ ಇಲ್ಲಿ ನಡೀತಾ ಇರೋಂಥ ಒಂದು ಕೆಲಸ ಇದೆ, ಮದರ್ಸಾ ಕೆಲಸ. ಆ ಮದರ್ಸಾದ ಒಳಗೆ ಮೊಬೈಲ್ ಕಳ್ಳತನ ಮಾಡೋದು ಮಾಡ್ಕೊಂತಿಂತ ದರೋಡೆ ಕೆಲಸ ಮಾಡ್ಕೊಂಡು ಅಡ್ಡಾಡತ್ತಾರ. ನಾವು ಮತ್ತು ಈ ರಾತ್ರಿ ಜಾವ 1ಕ್ಕೆ ಎದ್ದ ನಮ್ಮ ಅಂಕಲ್ ಅವ್ರು ಅದಾರ. ಅವ್ರು ಎದ್ದಾಗ ಅವ್ರಿಗೆ ತಲವಾರು ತೊಗೊಂಡು ಅವ್ರು ಬೆನ್ನ ಹತ್ತಿದ್ರು, ಅವ್ರ ಮನೆ ಒಳಗೆ ಹೋಗಿ ಅಡ್ಕೊಂಡಾರ. ಇವ್ರು ಏನೋ ಒಂದು ದೊಡ್ಡ ಅನಾಹುತ ಮಾಡ್ಬೇಕಂತ ಒಂದು ಪ್ರಯತ್ನ ಮಾಡತ್ತಾರ. ದಯವಿಟ್ಟು ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮನವಿ ಮಾಡೋದು ಏನಂತಂದ್ರೆ, ಇಂಥವ್ರಿಗೆ ಒಳ್ಳೆ ಪ್ರಕಾರ ಹಿಡಿದು ಬರೋಬ್ಬರಿ ಬುದ್ಧಿ ಬರುವಂಥ ಒಂದು ಶಿಕ್ಷೆಯನ್ನು ಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು ರೀ ಸರ್?
ನನ್ನ ಹೆಸರು ಮೊಹಮ್ಮದ್ ರಫೀಕ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.